ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. BJP ಹಿಂದೂ ಹುಲಿಯ ಆರ್ಭಟದ ರೋಡ್ ಶೋ. ಯಾದಗಿರಿ ಜಿಲ್ಲೆ ಶಾಪುರ್ ಪಟ್ಟಣದಲ್ಲಿ ರಾಯಚೂರು ಲೋಕಸಭಾ ಚುನಾವಣೆಯ BJP ಅಭ್ಯರ್ಥಿ ರಾಜು ಅಮರೇಶ್ವರ್ ನಾಯಕ ಪರವಾಗಿ ಹಿಂದೂ ಹುಲಿ ಶಾಸಕ basangouda yatnal ಬೃಹತ್ ರೋಡ್ ಶೋ ಕಾರ್ಯಕ್ರಮ ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಶಾಸಕ basangouda yatnal ಕಾಂಗ್ರೆಸ್ ಸರ್ಕಾರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು.
ಅದಕ್ಕೆ ಅವ್ರು ಏನು ಹೇಳ್ಯಾರ ಅಲ್ಲಿ, ಭಾರತದ ಹಿಂದಿನ ಒಬ್ಬ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ರು ಸಿದ್ದರಾಮಯ್ಯನವರು ಒಂದು ಮಾತು ಹೇಳ್ತಾರೆ ಭಾಷಣದಾಗ. ಏನಪ್ಪಾ ಅಂದ್ರೆ, ಈ ದೇಶದ ಮೇಲೆ ಮೊದಲೇ ಹಕ್ಕು ಮುಸ್ಲಿಮರದು, ಅಂದ್ರೆ ಇನ್ನು ಮ್ಯಾಗ ಏನೇ ಬರೋದಿದ್ರೆ ನಿಮ್ದೇನು ಐವತ್ತೈದು ಪರ್ಸೆಂಟ್ ಆಸ್ತಿ ತಗೋತಾರಲ್ಲ, ಅದು ದಲಿತರಿಗೆ ಹಿಂದುಳಿದವ್ರಿಗೆ ಕೊಡೋದಿಲ್ಲ, ಅದನ್ನೆಲ್ಲ ಮುಸ್ಲಿಮರಿಗೆ. ಇವತ್ತು ಕಾಂಗ್ರೆಸ್ ಮಾಡ್ತಾ ಕಾಂಗ್ರೆಸ್ನವ್ರಿಗೆ ನಮ್ಮ ಎಮ್ ಎಲ್ ಎ ಐವತ್ತೈದು ಪರ್ಸೆಂಟ್ ಕೊಡ್ಲಕ್ಕೆ ಕ್ಲಿಯರ್ ಮಾಡ್ರಿ, ನೀಳಕ್ ಬರ್ರಿ ನೀವು. ಕತ್ತ ನಾವೆಲ್ಲ ಹಿಂದೂಗಳ ಹತ್ಯೆ ಗಳಿಸಿದ ಆಸ್ತಿ ಅದ ಅಲ್ಲಿರುವಂತ ಏನು ಅಲ್ಲ ಅಂದ್ರ ಎಲ್ಲರೂ ಕೂಡಿ ಬಿಜೆಪಿ ಬಂಧುಗಳು ಎಲ್ಲ ತರೋರ ಈ ದೇಶನಾಗ ಒಂದು ಆಸ್ತಿ ಅಟ್ರಾಸಿಟಿ ಏನಿದೆಯಲ್ಲ ರಕ್ಷಣೆಗಾಗಿ ನಾಳೆ ಕೇಳೋದು. ಅದೇನಪ್ಪ ನೀವು ಕಣ್ಣು ಸ್ವಲ್ಪ ಕಣ್ಣು ಇದು ಕೇಸ್ ಹಾಕುವಂತ ಒಂದು ಕಾನೂನು ಈ ದೇಶನೇ ಮಾಡಿದೀವಿ ಬಂಧುಗಳೇ. ಎಲ್ಲ ಜಾತಿ ಜ ನಾನು ಹಾಲ ಮತ, ನಾ ರೆಡ್, ನಾ ಗಾಣಿಗ ಇದಿಲ್ಲ, ನಾಳೆ ಅವ್ರು ಹೊಡಿ, ಅದಕ್ಕೆಲ್ಲ ಜಾತಿ ಅಲ್ಲ. ನೇಹ ನೀವೆಲ್ಲ ನೋಡಿದ್ರಲ್ಲ, ನೇಹ ಹಿರ ಆ ಹುಡುಗಿನ ಎಂ ಯಾವ್ದದು ಹೊರಗೆ ಬಂದು ಅವ್ರ ತಾಯಿಗೆ ಫೋನ್ ಮಾಡವ, ನಂದು ಪರೀಕ್ಷೆ ಮುಗಿದೈತಿ, ಮುಂದೊಂದು ಇಪ್ಪತ್ತು ಫೂಟ್ನಾಗನೆ ಫಯಾಜ್ ಆ ಹೊಡೆದು ಆ ತಾಯಿ ಮುಂದ ತಗುವಂತ ಕೆಲಸ ಮಾಡೋದು. ಒಳಗೆ ಮೊನ್ನೆ ನಮ್ಮ ದಲಿತ ಹುಡುಗ ಒಂದು ರೊಟ್ಟಿ ಬೆಳ್ಳಕ್ ಹೋಗಿ ಫಯಾಜ ಸುಳಿ ಮಗ ಎಲ್ಲ ಫಯಾಜ ಬಸ್ ದೇಶನಾಗ ದೇಶದ್ರೋಹಿ ಕೆಲಸ ಮಾಡ್ತಾನೆ. ಮಲ್ಲಪ್ಪ ಕೆಲಸ ಮಾಡಕ್ ಹೋಗೋದು ಪರಿಸ್ಥಿತಿ ಇದೆ. ಸುಳ್ಳತ್ತಿದ್ರು, ಇವತ್ತು ಮತಾಂತರ ಮಾಡ್ತಿದ್ರು, ಇವತ್ತು ಒಬ್ಬರು ಬರೋ ತಡ ಇಲ್ಲ. ಶಾಪ ನೀವೆಲ್ಲ ವಿಚಾರ ಮಾಡಿ ಎಲ್ಲ ಧರ್ಮ ಉಳಿಬೇಕು ಬೇಡ ಬೇಡ. ನಾವು ಹಾಗಾದ್ರೆ ನಾವೆಲ್ಲ ಏನ್ ಮಾಡ್ತೊಮ್ಮೆ ನರೇಂದ್ರ ಮೋದಿ ಮೀಸಲಾತಿ ತೆಗೆದು ಹಾಕ್ತೀವಿ, ನಾಲ್ಕು ಪರ್ಸೆಂಟ್ ತೆಗಿತೀವಿ, ಈ ಮೀಸಲಾತಿ ಕೊಟ್ಟಾರ ಉಳಿದವರಿಗೆ ಮಾತ್ರ ಧರ್ಮಾಧಾರಿತ ಮೀಸಲಾತಿ ಗುರ್ತ ಕಾಲದ.
ಎಸ್ ಸಿ ಜನಾಂಗಕ್ಕೆ ಎಲ್ಲ ನಾಲ್ಕು ಇದಕ್ಕೆಲ್ಲ ಒಟ್ಟಿಗೆ ಶಾಪುರ ವಿಧಾನಸಭೆ ನೇತೃತ್ವದಲ್ಲಿ ಅಂತರದಿಂದ ಹೇಳಿದ್ರು ಏನೇನು ಕೆಲಸ ಮಾಡೀನಿ ನನ್ನ ಇಂಥ ಒಬ್ಬ ಸೌಮ್ಯ ರಾಜಾ ಅಂಬರೀಶ್ ನಾಯಕರು ಮನ್ಯಾನ ಜೋಳ ಮಾಡ್ರಿ. ಅಷ್ಟಿಪ್ಪನ ಆರ್ಸು ತಂದ್ರ ಅಷ್ಟಿಪ್ಪ ಏನೋ ಕೊಡ್ತಾವ ಏನೋ ಕೊಡ್ತಪ್ಪ. ಎಲ್ಲ ನಮ್ಮ ಹುಡುಗರು ಹಂಗಿಲ್ಲ, ಅವ್ರೇನೋ ಸಂಬಂಧ ಇಲ್ಲ ಬೆಂಗಳೂರು ಇಲ್ಲಿ. ಯಾಕಂದ್ರೆ I A S officer ಆರಾಮ್ ಇರ್ತಾರ, ನೋಡುದಿಲ್ಲ. ಮರೇಂದ್ರ ರಾಜಾ ಅಮರೇಶ್ ನಾಯಕ್ ಲೋಕಸಭಾ ಮೆಂಬರ್ ಶಾಪುರ್ ರೋಡ್ ಮಾಡೋದು ಗ್ಯಾರಂಟಿ.